kannada varnamale. ವರ್ಣ ಎಂದರೆ ಅಕ್ಷರ, ಮಾಲೆ ಎಂದರೆ ಗುಂಪು ಅಥವಾ ಸಮುದಾಯ. ಅಕ್ಷರಗಳ ಸಮುದಾಯವನ್ನು ವರ್ಣಮಾಲೆ ಎನ್ನುವರು. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. kannada varnamale ಒಟ್ಟು ಅಕ್ಷರಗಳು ನಲವತ್ತೊಂಬತ್ತು. ಇವುಗಳಲ್ಲಿ ಮೂರು ಪ್ರಕಾರಗಳು: ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳು ಹದಿಮೂರು, ವ್ಯಂಜನಗಳು ಮೂವತ್ತ್ನಾಲ್ಕು, ಯೋಗವಾಹಗಳು ಎರಡು. ಸ್ವರಗಳಲ್ಲಿ ಮತ್ತೆ ಮೂರು ಪ್ರಕಾರಗಳು: ಹ್ರಸ್ವಸ್ವರ ಆರು, ದೀರ್ಘಸ್ವರ ಏಳು, ಪ್ಲುತಸ್ವರ ಮೂರು ಮಾತ್ರಾಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು. ವ್ಯಂಜನಗಳು ಮೂವತ್ತ್ನಾಲ್ಕು, ಅದರಲ್ಲಿ ಎರಡು ಪ್ರಕಾರಗಳು: ವರ್ಗೀಯ ವ್ಯಂಜನಗಳು ಮೂವತ್ತೈದು, ಅವರ್ಗೀಯ ವ್ಯಂಜನಗಳು ಒಂಬತ್ತು. ವರ್ಗೀಯ ವ್ಯಂಜನದಲ್ಲಿ ಮತ್ತೆ ಮೂರು ಪ್ರಕಾರಗಳು: ಅಲ್ಪಪ್ರಾಣಗಳು ಹತ್ತು, ಮಹಾಪ್ರಾಣಗಳು ಹತ್ತು, ಅನುನಾಸಿಕಗಳು ಐದು. ಯೋಗವಾಹಗಳು ಎರಡು, ಅನುಸ್ವಾರ ಮತ್ತು ವಿಸರ್ಗ. ಸ್ವರಗಳು ಒಟ್ಟು ಹದಿಮೂರು, ವ್ಯಂಜನಗಳು ಒಟ್ಟು ಮೂವತ್ತ್ನಾಲ್ಕು, ಯೋಗವಾಹಗಳು ಒಟ್ಟು ಎರಡು, ಒಟ್ಟು ಅಕ್ಷರಗಳು ನಲವತ್ತೊಂಬತ್ತು. kannada ಅಕ್ಷರಗಳು ಅದಿಂದ ಳದವರೆಗೆ, ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಗಳು. ಕನ್ನಡ ವರ್ಣಮಾಲೆಯಲ್ಲಿರುವ ವಿಭಾಗಗಳು ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಗಳು. ಸ್ವರಗಳು ಹದಿಮೂರು. ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ಸ್ವರಗಳು ಎನ್ನುವರು. ಕನ್ನಡ ವರ್ಣಮಾಲೆಯಲ್ಲಿ ಹದಿಮೂರು ಸ್ವರಗಳಿವೆ, ಅದಿಂದ ಓವರೆಗೆ. ಈ ಹದಿಮೂರು ಸ್ವರಗಳಲ್ಲಿ ಎರಡು ಸಂಧ್ಯಕ್ಷರಗಳು ಇವೆ. ಅವುಗಳು ಐ ಮತ್ತು ಔ. ಸಂಧ್ಯಕ್ಷರ ಎಂದರೆ ಬೇರೆ ಬೇರೆ ಅಕ್ಷರಗಳು ಕೂಡಿ ಆಗಿರುವ ಅಕ್ಷರಗಳು. ಅ ಪ್ಲಸ್ ಎ I, a plus ಓ ಔ. ಸ್ವರಗಳಲ್ಲಿ ಹ್ರಸ್ವಸ್ವರ, ದೀರ್ಘಸ್ವರ ಮತ್ತು ಪ್ಲುತಸ್ವರಗಳೆಂದು ಮೂರು ಪ್ರಕಾರಗಳಿವೆ. ಹ್ರಸ್ವಸ್ವರ ಎಂದರೆ ಒಂದು ಮಾತ್ರಾಕಾಲದಲ್ಲಿ ಉಚ್ಚಾರ ಮಾಡಲಾಗುವ ಸ್ವರಗಳನ್ನು ಹ್ರಸ್ವಸ್ವರ ಎನ್ನುವರು. ಕನ್ನಡದಲ್ಲಿ ಆರು ಹ್ರಸ್ವಸ್ವರಗಳಿವೆ: ಅ, ಇ, ಉ, ಋ, ಎ, ಓ. ಮಾತ್ರಾಕಾಲ ಎಂದರೆ ಒಂದು ಅಕ್ಷರವನ್ನು ಉಚ್ಚರಿಸಲು ಬೇಕಾಗುವ ಸಮಯ ಎಂದರ್ಥ. ದೀರ್ಘಸ್ವರ ಎಂದರೆ ಎರಡು ಮಾತ್ರಾಕಾಲದಲ್ಲಿ ಉಚ್ಚರಿಸುವ ಸ್ವರಗಳನ್ನು ದೀರ್ಘಸ್ವರ ಎನ್ನುವರು. ಕನ್ನಡದಲ್ಲಿ ಒಟ್ಟು ಏಳು ದೀರ್ಘಸ್ವರಗಳಿವೆ: ಆ, ಇ, ಉ, ಎ, I, O, ಔ. ಪ್ಲುತಸ್ವರ ಎಂದರೆ ಮೂರು ಮಾತ್ರಾಕಾಲದಲ್ಲಿ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ಪ್ಲುತಸ್ವರ ಎನ್ನುವರು. ಪ್ಲುತಸ್ವರಕ್ಕೆ ಕನ್ನಡದಲ್ಲಿ ಪ್ರತ್ಯೇಕವಾದ ಅಕ್ಷರಗಳು ಇಲ್ಲ. ದೀರ್ಘಸ್ವರವನ್ನೇ ಇನ್ನೂ ಎಳೆದು ಉಚ್ಚರಿಸುವ ಅಕ್ಷರಕ್ಕೆ ಪ್ಲುತಸ್ವರ ಎನ್ನುವರು. ದೀರ್ಘಸ್ವರವು ಇನ್ನೂ ಎಳೆದಾಗ ಎಸ್ ಈ ಚಿಹ್ನೆಯನ್ನು ಪಡೆದುಕೊಂಡು ಪ್ಲುತಸ್ವರ ಎನಿಸಿಕೊಳ್ಳುತ್ತದೆ. ಉದಾಹರಣೆ: ಅಣ್ಣ, ತಮ್ಮ, ದೇವರೇ, ಗುರುಗಳೇ, ಆ. ಇಲ್ಲಿ ಕೊನೆಯ ಸ್ವರವನ್ನು ಎಳೆದು ಮೂರು ಮಾತ್ರಾ ಕಾಲದ ಅವಧಿಯಷ್ಟು ಉಚ್ಚಾರ ಮಾಡಲಾಗುತ್ತದೆ.
ವ್ಯಂಜನಗಳು ಮೂವತ್ತ್ನಾಲ್ಕು. ಸ್ವರಗಳ ಸಹಾಯದಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳಿಗೆ ವ್ಯಂಜನಗಳೆಂದು ಕರೆಯುವರು. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಮೂವತ್ತ್ನಾಲ್ಕು ವ್ಯಂಜನಾಕ್ಷರಗಳಿವೆ. ವ್ಯಂಜನಗಳಲ್ಲಿ ಎರಡು ವಿಧಗಳು. ಒಂದು ವರ್ಗೀಯ ವ್ಯಂಜನಗಳು, ಎರಡು ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು. ಕ ವರ್ಗದಿಂದ ಪ ವರ್ಗದವರೆಗೆ ಇರುವ ಇಪ್ಪತ್ತೈದು ಅಕ್ಷರಗಳನ್ನು ವರ್ಗೀಯ ವ್ಯಂಜನಗಳು ಎನ್ನುವರು. ವ್ಯಂಜನಗಳನ್ನು ಇವುಗಳು ಹುಟ್ಟುವ ಸ್ಥಾನಗಳಿಗೆ ಅನುಗುಣವಾಗಿ ಐದು ವರ್ಗಗಳನ್ನಾಗಿ ವಿಂಗಡಿಸಲಾಗಿದೆ. ಐದೈದು ಅಕ್ಷರಗಳನ್ನು ಐದು ವರ್ಗಗಳನ್ನಾಗಿ ವಿಂಗಡಿಸಿರುವುದರಿಂದ ಇವುಗಳಿಗೆ ವರ್ಗೀಯ ವ್ಯಂಜನಗಳು ಎನ್ನುವರು. ಕ ಕಾರದಿಂದ ಮ ಕಾರದವರೆಗಿನ ಇಪ್ಪತ್ತೈದು ಅಕ್ಷರಗಳನ್ನು ವರ್ಗೀಯ ವ್ಯಂಜನಗಳು ಎನ್ನುವರು. ಇಲ್ಲಿ ಐದು ವರ್ಗಗಳು ಇದ್ದು ಪ್ರತಿ ವರ್ಗದಲ್ಲಿ ತಲಾ ಐದು ಅಕ್ಷರಗಳು ಇರುತ್ತವೆ. ವರ್ಗೀಯ ವ್ಯಂಜನದಲ್ಲಿ ಅಲ್ಪಪ್ರಾಣಗಳು, ಮಹಾಪ್ರಾಣಗಳು, ಅನುನಾಸಿಕಗಳು ಎಂಬ ಮೂರು ವಿಧಗಳಿವೆ. ವರ್ಗಗಳು ಅಲ್ಪಪ್ರಾಣಗಳು, ಮಹಾಪ್ರಾಣಗಳು, ಅನುನಾಸಿಕಗಳು. ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ. ಒಟ್ಟು ಇಪ್ಪತ್ತೈದು ವರ್ಗೀಯ ವ್ಯಂಜನಗಳು. ಅಲ್ಪಪ್ರಾಣಗಳು ಹತ್ತು. ಅಲ್ಪ ಎಂದರೆ ಸ್ವಲ್ಪ ಎಂದು ಅರ್ಥ, ಪ್ರಾಣ ಎಂದರೆ ಉಸಿರು ಎಂದರ್ಥ. ಕಡಿಮೆ ಉಸಿರಿನಿಂದ ಉಚ್ಚಾರ ಮಾಡುವ ವ್ಯಂಜನಾಕ್ಷರಗಳಿಗೆ ಅಲ್ಪಪ್ರಾಣ ಅಕ್ಷರಗಳು ಎನ್ನುವರು. ಅಲ್ಪಪ್ರಾಣಗಳು ಒಟ್ಟು ಹತ್ತು. ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಪ್ರತಿ ಸಾಲಿನ ಮೊದಲ ಹಾಗೂ ಮೂರನೇ ಅಕ್ಷರಗಳು ಅಲ್ಪಪ್ರಾಣ ಅಕ್ಷರಗಳಾಗಿರುತ್ತವೆ. ಮಹಾಪ್ರಾಣಗಳು ಹತ್ತು. ಮಹಾ ಎಂದರೆ ಹೆಚ್ಚು, ಪ್ರಾಣ ಎಂದರೆ ಉಸಿರು. ಹೆಚ್ಚು ಉಸಿರಿನಿಂದ ಉಚ್ಚಾರ ಮಾಡಲಾಗುವ ವ್ಯಂಜನಾಕ್ಷರಗಳಿಗೆ ಮಹಾಪ್ರಾಣಗಳು ಎನ್ನುವರು. ಮಹಾಪ್ರಾಣಾಕ್ಷರಗಳು ಒಟ್ಟು ಹತ್ತು. ಕ, ಚ, ಠ, ಥ, ಪ, ಘ, ಝ, ಢ, ದ, ಬ. ಪ್ರತಿ ವರ್ಗದ ಎರಡು ಮತ್ತು ನಾಲ್ಕನೇ ಅಕ್ಷರಗಳು ಮಹಾಪ್ರಾಣಗಳಾಗಿರುತ್ತವೆ. ಅನುನಾಸಿಕಗಳು ಐದು. ಅನು ಎಂದರೆ ಸಹಾಯ, ನಾಸಿಕ ಎಂದರೆ ಮೂಗು. ಮೂಗಿನ ಸಹಾಯದಿಂದ ಉಚ್ಚಾರ ಮಾಡಲಾಗುವ ವ್ಯಂಜನಾಕ್ಷರಗಳಿಗೆ ಅನುನಾಸಿಕ ಅಕ್ಷರಗಳು ಎನ್ನುವರು. ಅನುನಾಸಿಕಗಳು ಒಟ್ಟು ಐದು ಅಕ್ಷರಗಳು. ಪ್ರತಿ ವರ್ಗದ ಕೊನೆಯ ಅಥವಾ ಐದನೇ ಅಕ್ಷರಗಳು ಅನುನಾಸಿಕ ಅಕ್ಷರಗಳಾಗಿರುತ್ತವೆ. ಅವರ್ಗೀಯ ವ್ಯಂಜನಗಳು ಒಟ್ಟು ಒಂಬತ್ತು. ಯಕಾರದಿಂದ ಳಕಾರದವರೆಗೆ ಇರುವ ಒಂಬತ್ತು ಅಕ್ಷರಗಳನ್ನು ವರ್ಗಗಳನ್ನಾಗಿ ವಿಂಗಡಿಸಲು ಬರುವುದಿಲ್ಲ. ಆದ್ದರಿಂದ ಇವುಗಳನ್ನು ಅವರ್ಗೀಯ ವ್ಯಂಜನಗಳು ಎನ್ನುವರು. ಅವರ್ಗೀಯ ವ್ಯಂಜನಗಳು ಒಟ್ಟು ಒಂಬತ್ತು. ಯ, ರ, ಲ, ವ, ಶ, ಷ, ಸ, ಹ, ಳ.
ಯೋಗವಾಹಗಳು ಎರಡು. ಯೋಗ ಎಂದರೆ ಸಂಬಂಧ, ವಾಹ ಎಂದರೆ ಹೊಂದಿದ ಎಂದರ್ಥ. ಯಾವುದಾದರೊಂದು ಅಕ್ಷರದ ಸಹಾಯ ಪಡೆದು ಉಚ್ಚಾರ ಮಾಡಲಾಗುವ ಅಕ್ಷರಗಳಿಗೆ ಯೋಗವಾಹಗಳು ಎನ್ನುವರು. ಇವುಗಳಿಗೆ ಕ್ಲೀಬ ವರ್ಣಗಳು ಎಂತಲೂ ಕರೆಯುವರು. ಯೋಗವಾಹಗಳು ಒಟ್ಟು ಎರಡು, ಅನುಸ್ವಾರ ಮತ್ತು ವಿಸರ್ಗ. ವರ್ಣಮಾಲೆಯಲ್ಲಿರುವ ಅಕ್ಷರಗಳನ್ನು ಬಾಯಿಯಲ್ಲಿ ಬೇರೆ ಬೇರೆ ಸ್ಥಾನಗಳಲ್ಲಿ ಉಚ್ಚಾರ ಮಾಡಲಾಗುತ್ತದೆ. ಕಾರಣ ಆಯಾ ಸ್ಥಾನಗಳ ಹೆಸರುಗಳನ್ನೇ ಆ ಅಕ್ಷರಗಳು ಹೊಂದಿವೆ. ಒಂದು ಕಂಠ್ಯ ಅಕ್ಷರಗಳು. ನಮ್ಮ ಕಂಠದಿಂದ ಹುಟ್ಟುವ ಅಕ್ಷರಗಳನ್ನು ಕಂಠಾಕ್ಷರಗಳೆಂದು ಕರೆಯುವರು. ಅ ಆ, ಕ ಖ, ಗ ಘ, ಞ, ಹ ಮತ್ತು ಅಹ. ತಾಲವ್ಯ ಅಕ್ಷರಗಳು. ತಾಲು ಎಂದರೆ ದವಡೆ. ದವಡೆಯ ಸಹಾಯದಿಂದ ಹುಟ್ಟುವ ಅಕ್ಷರಗಳಿಗೆ ತಾಲವ್ಯ ಅಕ್ಷರಗಳು ಎನ್ನುವರು. ಇ ಈ, ಚ ಛ, ಜ ಝ, ಞ, ಯ ಮತ್ತು ಶ. ನೆಕ್ಸ್ಟ್ ಮೂರ್ಧನ್ಯ ಅಕ್ಷರಗಳು. ನಾಲಿಗೆಯ ಮೇಲ್ಭಾಗವಾದ ಮೂರ್ಧ ಅಥವಾ ಅಂಗಳದ ಸಹಾಯದಿಂದ ಹುಟ್ಟುವ ಅಕ್ಷರಗಳಿಗೆ ಮೂರ್ಧನ್ಯ ಅಕ್ಷರಗಳು ಎನ್ನುವರು. ರು, ಟ ಠ, ಡ ಢ, ಣ, ರ ಮತ್ತು ಶ. ದಂತ್ಯ ಅಕ್ಷರಗಳು. ದಂತ ಎಂದರೆ ಹಲ್ಲು. ಹಲ್ಲುಗಳ ಸಹಾಯದಿಂದ ಹುಟ್ಟುವ ಅಕ್ಷರಗಳಿಗೆ ದಂತ್ಯ ಅಕ್ಷರಗಳು ಎನ್ನುವರು. ತ ಥ, the the, ನ, ಲ ಮತ್ತು ಸ. ನೆಕ್ಸ್ಟ್ ಓಷ್ಠ್ಯ ಅಕ್ಷರಗಳು. ಓಷ್ಠ್ಯ ಎಂದರೆ ತುಟಿ ಎಂದರ್ಥ. ತುಟಿಗಳ ಸಹಾಯದಿಂದ ಹುಟ್ಟುವ ಅಕ್ಷರಗಳಿಗೆ ಓಷ್ಠ್ಯ ಅಕ್ಷರಗಳೆಂದು ಕರೆಯುವರು. ಉ ಊ, ಪ ಪ, ಬ ಬ, ಮ ಮತ್ತು ಅಂ. ಅನುನಾಸಿಕ ಅಕ್ಷರಗಳು. ನಾಸಿಕ ಅಥವಾ ಮೂಗು. ಮೂಗಿನ ಸಹಾಯದಿಂದ ಹುಟ್ಟುವ ಅಕ್ಷರಗಳಿಗೆ ಅನುನಾಸಿಕ ಅಕ್ಷರಗಳು ಎನ್ನುವರು. ಞ, ಞ, ನ, ನ ಮತ್ತು ಮ. ಕಂಠತಾಲವ್ಯ ಅಕ್ಷರಗಳು. ಕಂಠ ಮತ್ತು ತಾಲು ಅಥವಾ ದವಡೆ ಸಹಾಯದಿಂದ ಹುಟ್ಟುವ ಅಕ್ಷರಗಳನ್ನು ಕಂಠತಾಲವ್ಯ ಅಕ್ಷರಗಳು ಎನ್ನುವರು. A, A, I. ಕಂಠೌಷ್ಠ್ಯ ಅಕ್ಷರಗಳು. ಕಂಠ ಮತ್ತು ತುಟಿಗಳ ಸಹಾಯದಿಂದ ಹುಟ್ಟುವ ಅಕ್ಷರಗಳನ್ನು ಕಂಠೌಷ್ಠ್ಯ ಅಕ್ಷರಗಳು ಎನ್ನುವರು. ಓ ಓ, ಔ. ದಂತೌಷ್ಠ್ಯ ಅಕ್ಷರಗಳು. ಹಲ್ಲು ಮತ್ತು ತುಟಿಗಳ ಸಹಾಯದಿಂದ ಹುಟ್ಟುವ ಅಕ್ಷರಗಳನ್ನು ದಂತೌಷ್ಠ್ಯ ಅಕ್ಷರಗಳು ಎನ್ನುವರು. ವ ಅಕ್ಷರ.